ಸ್ವಲ್ಪ ಜನರಿಗೆ ಏನಾರ ಕಿವಿಗೆ ಮಾತು ಬೀಳಿ, ಇಲ್ಲ ನಾವು ಒಂದು ಬ್ಯಾರೆ ಊರಾಗ ಒಂದು ಹೊಸದಾಗಿ ಅಂಗಡಿ ತಯಾರು ಮಾಡಿದೀವಿ, ಸ್ಟಾರ್ಟ್ ಮಾಡೋದಿದೆ, ಹೊಸ ಬಿಸ್ನೆಸ್ ನಮ್ದು ಸ್ಟಾರ್ಟ್ ಆಗೋದಿದೆ. ಇವತ್ತು ಸಾಯಂಕಾಲ ಮಾತು ಕತೆ ಆಯ್ತು, ನಾಳೆ ಬೆಳಗ್ಗೆ ನೋಡಿದ್ರೆ ಮನೆ ಮುಂದೆ ಒಂದು ಲಿಂಬೆ ಹಣ್ಣು ಬಿದ್ದಿದೆ. ಹ ಮುರಿಬೇಕು, ಅವ್ರು ಹಾಳಾಗ್ಬೇಕಂತ ಏನ್ ಯೂಸ್ ಮಾಡ್ತಾರ ಜನರು? ಲಿಂಬೆ ಹಣ್ಣು. ಯಾಕಂದ್ರೆ ಹೊಸ ಹೊಸ ದಮ್ಮೀಶ್ ಅವ್ರ ಮೇಲೆ ಜಾದು ಮಾಡೋದು, ಅವ್ರು ಹಾಳಾಗ್ಬೇಕು, ಕೆಟ್ಟಬೇಕು ಅವರು. ಹೀಗೆ ಈಗ ಮ್ಯಾಲೆ ಹೇಗೆ ಹೋಗಕ್ ತಳಗ್ ಬೀಳ್ಬೇಕು ಅವ್ರು, ಮ್ಯಾಲೆ ಎತ್ತರದಲ್ಲಿ ಹೋಗಬಾರ್ದು ಅವ್ರು. ಯಾರಾದ್ರೆ ಹೊಸದಾಗಿ ಕೆಲಸ ಮಾಡಕ್ ಕುಂತಿದಾರ, ಯಾರಾದ್ರೆ ಹೊಸದಾಗಿ ಏನಾದ್ರೆ ಒಂದು ಜನರಿಗೆ ಉದಾಹರಣೆ ಸುಧಾರಣೆಗಾಗಿ ಕೆಲಸ ಮಾಡಕ್ ಕುಂತಿದಾರ, ಎಲ್ಲ ಒಳಗೆ ಹಸದುವನ್ನು ಹುಡ್ತೈತಿ ಅಂತೆ, ಹೊಟ್ಟೆ ಕಿಚ್ಚು ಹುಡ್ತೈತಿ. ಬರೀ ಬಿಸ್ನೆಸ್ ಅಲ್ಲಿ ಅಷ್ಟೇ ಅಲ್ಲ, ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಯಾರಾದ್ರೆ ವ್ಯಕ್ತಿ ಬ್ಯಾರೆ ವ್ಯಕ್ತಿ ವ್ಯಕ್ತಿಗೆ ನೋಡಿ ಹೊಟ್ಟೆಗೆ ಚೇನ್ ಪಡ್ಕೊಂತಾನೆ, ಏನ್ ಹಸದ ಮಾಡುತ್ತಾನೆ, ಅವನದು ಪುಣ್ಯ ಏನಾಗುತ್ತಿದೆ, ಸುಟ್ಟು ಬೂದಿ ಆಗುತ್ತದೆ ಅಂತೆ. ಪುಣ್ಯ ಏನಾಗ್ತೈತಿ? ಸುಟ್ಟಿ ಬೂದಿ ಆಗ್ತೈತಿ. ಯಾವ ರೀತಿ ಅಂದ್ರೆ ಒಂದು ಬೆಂಕಿ ಕಟ್ಟಿಗೆಗೆ ಹೇಗೆ ಸುಟ್ಟಿ ಬೂದಿ ಮಾಡುತ್ತಿದೆ, ಅದೇ ರೀತಿ ನಿಮ್ಮ ಹಸದು ಒಂದು ಏನು ನಿಮ್ಮ ಪುಣ್ಯಗೆ ಸುಟ್ಟಿ ಬೂದಿ ಮಾಡ್ತೈತೆ ಅಂತೆ.